ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ರಾಜ್ಯಶಾಸ್ತ್ರದಲ್ಲಿ ಇನ್ನು ಮುಂದಿನ ಮುಖ್ಯವಾದ ಪ್ರಶ್ನೆ ಅಂದರೆ ಘಟಕ 3ರಲ್ಲಿರುವಂತಹ ರಾಜ್ಯಶಾಸ್ತ್ರದ ಮೂಲಾಂಶಗಳು. ರಾಜ್ಯಶಾಸ್ತ್ರದ ಮೂಲಾಂಶಗಳು ತುಂಬಾ ಇಂಪಾರ್ಟೆಂಟ್. 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ನಾವು ಆರಂಭದಿಂದಲೇ ಎಲ್ಲವನ್ನು ನೋಡ್ತಾ ಹೋಗುವ, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ನೋಡ್ತಾ ಹೋಗುವ, ಪಾಯಿಂಟ್ಸ್ಗಳನ್ನು ಹೇಳ್ತೇನೆ. ಆ ಪಾಯಿಂಟ್ಸ್ನ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ಮಾತ್ರ ನಾವು ತಿಳ್ಕೊಳ್ತಾ ಹೋಗುವ. ಈಗಾಗಲೇ ನಾನು ಕೆಲವೊಂದನ್ನು ಈಗಾಗಲೇ ಮಾಡಿದ್ದೇನೆ. ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಅದರಲ್ಲಿ ನನ್ನ ಕೆಲವು ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಗಳು ಸಿಗ್ತದೆ. ಆದರೆ ನಾನೀಗ ಆರಂಭದಿಂದಲೇ ಮಾಡ್ತಾ ಹೋಗೋದ್ರಿಂದ ಇದನ್ನು ಎಲ್ಲವನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಮಾಡ್ತಾ ಹೋಗುವ. ಇವತ್ತು ನಾವು ಮೂಲಾಂಶಗಳನ್ನು, ರಾಜ್ಯಶಾಸ್ತ್ರದ ಮೂಲಾಂಶವನ್ನು ನೋಡುವ. ಘಟಕ 1 ಆಯಿತು, ಘಟಕ 2 ಕೂಡ ಕಳೆದ ವಿಡಿಯೋದಲ್ಲಿ ಮಾಡಿದ್ದೇವೆ. ಈಗ ಘಟಕ 3 ಮೂಲಾಂಶಗಳು ತುಂಬಾ ಇಂಪಾರ್ಟೆಂಟ್, 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಕೆಲವೊಮ್ಮೆ ಅದನ್ನು ಏನು ಮಾಡ್ತಾರೆ ಅಂದರೆ ಅವರು 5 ಅಂಕಕ್ಕೂ ಕೂಡ ಕೊಡ್ತಾರೆ. 5 ಅಂಕಕ್ಕೆ ಕೊಟ್ಟಾಗ ನೀವೇನು ಮಾಡಬೇಕು ಅಂದರೆ 1ರಿಂದ 1.5 ಪುಟದಷ್ಟು ಬರೆದ್ರೆ ಸಾಕಾಗ್ತದೆ. ಹಾಗೆ 10 ಅಂಕದ ಪ್ರಶ್ನೆ ಬಂದಾಗ ನೀವು 3ರಿಂದ 4 ಪುಟದಷ್ಟಾದರೂ ಬರೀಲೇಬೇಕಾಗ್ತದೆ. ಹಾಗೆ 15 ಅಂಕದ ಪ್ರಶ್ನೆ ಬಂದಾಗ 4ರಿಂದ 5 ಪುಟದಷ್ಟು ಬರಿಬೇಕಾಗ್ತದೆ. ಮುಂದಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಆ 5 ಅಂಕ ಅಥವಾ 10 ಅಂಕ, 15 ಅಂಕಕ್ಕೆ ಪುಟವನ್ನು ಹೇಗೆ ನಾವು ಅದನ್ನು ಫುಲ್ ಮಾಡಬೇಕಾಗ್ತದೆ ಅಂತ ಆ ಒಂದು ಟಿಪ್ಸನ್ನು ನಿಮಗೆ ಹೇಳ್ಕೊಡ್ತೇನೆ ಹೇಗೆ ಅಂತ. ಇವತ್ತು ನಾವೀಗ ರಾಜ್ಯದ ಮೂಲಾಂಶದ ಬಗ್ಗೆ ತಿಳ್ಕೊಳ್ಳುವ. ರಾಜ್ಯದ ಮೂಲಾಂಶದಲ್ಲಿ ಮುಖ್ಯವಾಗಿ 4 ಪಾಯಿಂಟ್ಸ್ ಇದೆ. ಜನಸಂಖ್ಯೆ, ಭೂಪ್ರದೇಶ, ಸರ್ಕಾರ ಮತ್ತು ಪರಮಾಧಿಕಾರ ಅಥವಾ ಸಾರ್ವಭೌಮತ್ವ. ಮೊದಲನೇದಾಗಿ ನೀವೇನು ಮಾಡಬೇಕು ಅಂದರೆ, ಇಲ್ಲೇ ನಿಮಗೆ ಅವರು ಪಾಯಿಂಟ್ಸ್ ಕೊಟ್ಟಿದ್ದಾರೆ ನೋಡಿ, ಈ ಪಾಯಿಂಟ್ಸನ್ನೇ ಸರಿಯಾಗಿ ಕಲೀರಿ. ಇಲ್ಲಿ ಈಗ ವಿವರಣೆ ಏನೂ ಇಲ್ಲ, ಆದರೆ ಮೇನ್ ಪಾಯಿಂಟ್ಸ್ ಇದೆ ನೋಡಿ. ರಾಜ್ಯದ ಮೂಲಾಂಶಗಳನ್ನು ತಿಳಿಸಿ ಅಂತ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಕೇಳಿದ್ದಾರೆ. ಈ ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ ಸ್ನೇಹಿತರೆ. ರಾಜ್ಯದ ಮೂಲಾಂಶಗಳಲ್ಲಿ ಅಂದರೆ ಮುಖ್ಯವಾದ ಅಂಶಗಳು ಯಾವುದು ಅಂತ ಹೇಳಿದಾಗ ಅದರಲ್ಲಿ ಬರುವಂತಹ ವಿಷಯಗಳು ಇರುವಂಥದ್ದು. ಅಂದರೆ ರಾಜ್ಯವು ರಾಜ್ಯಶಾಸ್ತ್ರದ ಅಧ್ಯಯನದ ಒಂದು ಕೇಂದ್ರ ಬಿಂದು. ರಾಜ್ಯ ಅಂತ ಹೇಳಿದ ಕೂಡಲೇ, ರಾಜ್ಯಶಾಸ್ತ್ರ ಅಂತ ಹೇಳಿದ ಕೂಡಲೇ ರಾಜ್ಯದ ಬಗ್ಗೆ ಇರುವಂಥದ್ದು. ರಾಜ್ಯ ಮತ್ತು ಸರಕಾರ ಯಾವ ರೀತಿ ಕೆಲಸಗಳನ್ನು ಮಾಡ್ತದೆ, ಯಾವ ರೀತಿ ಆಡಳಿತಗಳನ್ನು ಮಾಡ್ತದೆ, ಅದನ್ನೆಲ್ಲ ಒಂದು ತಿಳಿಸಿಕೊಡುವ ಒಂದು ಶಾಸ್ತ್ರ ರಾಜ್ಯಶಾಸ್ತ್ರ ಇರುವಂಥದ್ದು. ರಾಜ್ಯಶಾಸ್ತ್ರವು ರಾಜ್ಯದೊಡನೆ ಆರಂಭವಾಗಿ ರಾಜ್ಯದೊಂದಿಗೆ ಮುಕ್ತಾಯವಾಗುವಂಥದ್ದು. ಅಂದರೆ ರಾಜ್ಯಶಾಸ್ತ್ರ ಅಂತ ಹೇಳಿದ ಕೂಡಲೇ ಅಲ್ಲಿ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಆಗುವಂತಹ ಒಂದು ಕೆಲಸ ಕಾರ್ಯಗಳು.
ಇದು ರಾಜ್ಯಶಾಸ್ತ್ರಕ್ಕೆ ಒಳಗೊಂಡಿರುವಂಥ, ರಾಜ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು, ರಾಜ್ಯ ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದು. ಅದರ ಮುಖ್ಯ ಅಂಶಗಳು ಏನೆಲ್ಲ ಬರ್ತದೆ ಅಂದರೆ, ಜನಸಂಖ್ಯೆ ಬರ್ತದೆ. ಜನಸಂಖ್ಯೆ ಆ ರಾಜ್ಯದ ಮೂಲಾಂಶಗಳಲ್ಲಿ ಬರುವಂಥದ್ದು. ಪ್ರದೇಶ, ಜನಸಂಖ್ಯೆ ಮಾತ್ರ ಸಾಕಾ? ಇಲ್ಲ. ಅದಾದ ನಂತರ ಪ್ರದೇಶಗಳು ಕೂಡ ಮುಖ್ಯವಾಗಿರುವಂಥದ್ದು. ಆಮೇಲೆ ಸರಕಾರ, ಅದಾದ ನಂತರ ಪರಮಾಧಿಕಾರ ಅಥವಾ ಸಾರ್ವಭೌಮತ್ವ, ಇದು ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ರಾಜ್ಯದ ಮೂಲಾಂಶಗಳನ್ನು ನೋಡುವ ಮೊದಲು ರಾಜ್ಯಶಾಸ್ತ್ರದ ಮೂಲಾಂಶಗಳ ಅರ್ಥದ ಜೊತೆಗೆ ಬ್ಲೆನ್ಶೀಪ್ ಅವರ ಪ್ರಕಾರ ಒಂದು ನಿರ್ದಿಷ್ಟ ಪ್ರದೇಶದ ಜನರು ರಾಜಕೀಯವಾಗಿ ಸುಸಂಘಟಿತವಾಗಿರುವುದೇ ರಾಜ್ಯ. ರಾಜ್ಯದ ಮೂಲಾಂಶಗಳನ್ನು ಬರೆಯಿರಿ ಅಂತ ಹೇಳುವಾಗ ನಾವು ಮೊದಲು ಸ್ವಲ್ಪ ಪೀಠಿಕೆಯನ್ನು ಬರೀಬೇಕು. ಅದಾದ ನಂತರ ಅರ್ಥ ಬರೀಬೇಕಾದರೆ ರಾಜ್ಯದ ಅರ್ಥವನ್ನು ಬರೆಯಿರಿ. ಒಂದು ನಿರ್ದಿಷ್ಟ ಪ್ರದೇಶದಲ್ಲಿರುವಂತಹ ಜನರ ಒಂದು ಸಂಘಟಿತವಾಗಿರುವುದು, ರಾಜಕೀಯವಾಗಿ ಸುಸಂಘಟಿತವಾಗಿರುವುದೇ ರಾಜ್ಯ ಅಂತ ನಾವು ಬರಿಬೇಕಾಗ್ತದೆ. ಹಾಗೆ ಓಪನ್ ಹ್ಯಾಮ್ ಅವರ ಪ್ರಕಾರ ತಮ್ಮದೇ ಆದ ಪರಮಾಧಿಕಾರವುಳ್ಳ, ತನ್ನದೇ ಆದ ಪರಮಾಧಿಕಾರವುಳ್ಳ ಸರಕಾರದಡಿಯಲ್ಲಿ ಜನರು ಒಂದು ದೇಶದಲ್ಲಿ ನೆಲೆಸಿದಾಗ ರಾಜ್ಯವು ಅಸ್ತಿತ್ವಕ್ಕೆ ಬರ್ತದೆ ಅಂತ ಓಪನ್ ಹ್ಯಾಮ್ ಅವರು ಹೇಳಿದ್ದಾರೆ. ತುಂಬಾ ಸುಲಭವಾಗಿರುವಂಥ ಒಂದು ವ್ಯಾಖ್ಯೆಯನ್ನು ನೀವು ಒಂದು ಎರಡನ್ನು ಕಲಿತ್ರೆ ಆವಾಗ ಅದರ ಅರ್ಥವನ್ನು ಬರೆದು ನಂತರ ಮೂಲಾಂಶವನ್ನು ಬರಿತಾ ಹೋಗಬೇಕು. ಮೊದಲು ಪಾಯಿಂಟ್ಸನ್ನು ಬರಿತಾ ಹೋಗಿ. ರಾಜ್ಯದ ಮೂಲಾಂಶಗಳು ಮುಖ್ಯವಾಗಿ ಜನಸಂಖ್ಯೆ, ಭೂಪ್ರದೇಶ, ಹಾಗೆ ಸರಕಾರ, ಪರಮಾಧಿಕಾರ, ಈ ರೀತಿಯಾದ 4 ಪಾಯಿಂಟ್ಸ್ಗಳನ್ನು ಬರೀರಿ. ಅದಾದ ನಂತರ ಈಗ ಇದು ಒಂದು ಪ್ರಶ್ನೆ ಪತ್ರಿಕೆ ಅಂತ ಇಟ್ಕೊಳ್ಳು, ಉತ್ತರ ಪತ್ರಿಕೆ ಅಂತ ಇಟ್ಕೊಳ್ಳುವ. ನೀವೇನು ಮಾಡಬೇಕು, ಮೊದಲು ಒಂದು ಪಾಯಿಂಟ್ಸ್ ಬರೋದಾಗಿದೆ, 4 ಪಾಯಿಂಟ್ಸ್. ನಂತರ ಒಂದು ಪುಟದಲ್ಲಿ ಜನಸಂಖ್ಯೆ ಅಂತ ಬರೀರಿ. ಆ ಸಂಪೂರ್ಣ ಪುಟಕ್ಕೆ ಈಗ 10 ಅಂಕಕ್ಕೆ ಬಂದಾಗ ನಾನು ಹೇಳುವಂಥದ್ದು ಜನಸಂಖ್ಯೆ ಅಂತ ಒಂದು ಪಾಯಿಂಟ್ಸ್ ಒಂದು ಅಂತ ಹಾಕಿ ಜನಸಂಖ್ಯೆ ಅಂತ ಬರೆದು ಆ ಪುಟ ಇಡೀ ಅದಕ್ಕೆ ವಿವರಣೆಯನ್ನು ಬರೆಯಿರಿ. ಮತ್ತೊಂದು ಪುಟ ತಗೊಂಡು ಅದರಲ್ಲಿ ಭೂಪ್ರದೇಶ ಅಂತ ಹೇಳಿ ಅದಕ್ಕೆ ಸಂಪೂರ್ಣ ವಿವರಣೆಯನ್ನು ಬರಿತಾ ಹೋಗಿ. ಅದಾದ ನಂತರ ಮೂರನೇ ಪೇಜಲ್ಲಿ ಸರಕಾರ ಅಂತ ಬರೆದು ಅದಕ್ಕೂ ಕೂಡ ಬರಿತಾ ಹೋಗಿ. ಅದಾದ ಮೇಲೆ ಪರಮಾಧಿಕಾರ ಅಂತ ಬರೆದು ಅದಕ್ಕೂ ಕೂಡ ಅದೇ ರೀತಿ ಒಂದು ಪುಟದಷ್ಟು ಬರೀರಿ. ಈಗ ಎಷ್ಟಾಯಿತು? 4 ಪುಟದಷ್ಟು ನಿಮಗೆ ಬರೆದಾಯಿತು. ಈ 4ನೇ ಪುಟದ ಕೊನೆಯಲ್ಲಿ ಮುಕ್ತಾಯದ ವಿಷಯವನ್ನು ಕೂಡ ಬರೆದ್ರೆ ನಿಮಗೆ 10 ಅಂಕಕ್ಕೆ 4 ಪುಟ ಕವರ್ ಆದಾಗೆ ಆಯಿತು. ಈಗ ಈ ಜನಸಂಖ್ಯೆ ಅಂದರೆ ಏನು ನಿಮಗೆಲ್ಲರಿಗೂ ಕೂಡ ಅದರೆಲ್ಲ ಜನರಲ್ಲಾಗಿ ಬರಿತಾ ಹೋಗ್ಬೋದಲ್ವ. ಜನಸಂಖ್ಯೆ ಅಂತ ಹೇಳಿದ ಕೂಡಲೇ ರಾಜ್ಯವು ಮಾನವ ಸಂಸ್ಥೆಯಾಗಿರೋದ್ರಿಂದ ನಮ್ಮ ಈ ರಾಜ್ಯದ ತುಂಬ ಜನಸಂಖ್ಯೆ ಇರುವಂಥದ್ದು. ಜನರೇ ಜನರಿಗೋಸ್ಕರ ಮಾಡಿರುವಂತಹ ಒಂದು ಸರಕಾರ. ಇಲ್ಲಿ ಜನರಿಲ್ಲದಿದ್ದರೆ ಯಾವುದೇ ಕೆಲಸ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜನರಿರುವ ಕಾರಣವೇ ನಾವು ಎಲ್ಲ ರೀತಿಯ ಆಡಳಿತ ಇರ್ಬೋದು, ಕಾನೂನುಗಳಿರ್ಬೋದು, ಎಲ್ಲ ಆಗಿರುವಂಥದ್ದು ಈ ಜನಸಂಖ್ಯೆಯಿಂದ. ಈ ಜನಸಂಖ್ಯೆ ಇರುವುದರಿಂದ ನಾವು ಎಲ್ಲ ರೀತಿಯ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ, ಸಂಸ್ಥೆಗಳೆಲ್ಲ ನಡೀತಾ ಇದೆ. ಅಷ್ಟೇ ಅಲ್ಲದೆ ಸಂಘಟಿತರಾಗಿ ಒಂದೊಂದು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು. ಜನಸಂಖ್ಯೆ ಒಂದು ರಾಜ್ಯದಲ್ಲಿರುವಂತೆ ಇನ್ನೊಂದು ರಾಜ್ಯದಲ್ಲಿರಬೇಕು ಅಂತ ಇಲ್ಲ, ತುಂಬ ವ್ಯತ್ಯಾಸಗಳನ್ನು ಕೂಡ ಕಾಣ್ಬೋದು, ಭಿನ್ನಾಭಿಪ್ರಾಯಗಳನ್ನು ಕೂಡ ಅವರಲ್ಲಿ ಕಾಣ್ಬೋದು. ಜನಸಂಖ್ಯೆ ಹೆಚ್ಚಾದಂತೆಲ್ಲ ಸಮಸ್ಯೆಗಳು ಕೂಡ ಹೆಚ್ಚಾಗ್ತದೆ, ಬೇಡಿಕೆಗಳು ಕೂಡ ಹೆಚ್ಚಾಗುವಂಥದ್ದು. ಅದನ್ನೆಲ್ಲ ನಾವು ಜನಸಂಖ್ಯೆಯಲ್ಲಿ ಬರೀಬೇಕಾಗ್ತದೆ. ಅದಾದ ನಂತರ ಭೂಪ್ರದೇಶ. ಜನರು ಹೆಚ್ಚಾದಂತೆ ಈ ಭೂಪ್ರದೇಶ ಕೂಡ ಅವಶ್ಯಕತೆ ಹೆಚ್ಚು ಬೀಳ್ತದೆ. ಅಂದರೆ ಜನರು ಹೆಚ್ಚಾದ ಕೂಡಲೇ ಜನರಿಗೆ ಮನೆ ಬೇಕು ವಾಸ ಮಾಡಲಿಕ್ಕೆ. ಆ ಮನೆ ಕಟ್ಟಲಿಕ್ಕೆ ಒಂದು ಪ್ರದೇಶ ಬೇಕು. ಭೂಪ್ರದೇಶ ಎಲ್ರಿಗೂ ಕೂಡ ಅವಶ್ಯಕವಾಗಿರೋದ್ರಿಂದ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಭೂಪ್ರದೇಶನ ಪಡೆದುಕೊಳ್ತಾರೆ. ಅಂದರೆ ಅವರವರ ಒಂದು ಕೆಲಸದ ಮೇಲೆ ಅವರಿಗೆ ಭೂಪ್ರದೇಶವನ್ನು ಪಡೆದುಕೊಳ್ಳುವಂಥದ್ದನ್ನೆಲ್ಲ ಕಾಣ್ಬೋದು. ಜನರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಲಸೆ ಹೋಗ್ತಾರೆ. ಹಳ್ಳಿಯ ಜನರು ಹಳ್ಳಿಗಳಿಂದ ಸಿಟಿ ಕಡೆಗೆ ಬರುವಂಥದ್ದು, ಅದನ್ನೆಲ್ಲ ಕೂಡ ನಾವು ಭೂಪ್ರದೇಶದಲ್ಲಿ ಬರೀರಿ. ಅದಾದ ನಂತರ ಸರಕಾರ. ಸರಕಾರ ವಿಷಯ ಬಂದಾಗ ಜನರೆಲ್ಲರೂ ಕೂಡ ಒಮ್ಮತದಿಂದ ಮಾಡುವಂಥದ್ದು ಸರಕಾರ. ಈ ಸರಕಾರ ಅಂದರೆ ಜನರ ಆಗುಹೋಗುಗಳನ್ನು, ಜನರ ಬೇಕು ಬೇಡಗಳನ್ನು ನೋಡಿಕೊಳ್ಳುವಂಥದ್ದು. ಅಂದರೆ ಎಲ್ಲ ರೀತಿಯ ಆಡಳಿತ ಕಾರ್ಯಗಳನ್ನು ಮಾಡಿಕೊಂಡು ಹೋಗುವಂಥದ್ದು, ಜನರಿಗೆ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು, ವ್ಯವಸ್ಥೆಗಳನ್ನು ಮಾಡಿಕೊಡಲಿಕ್ಕೆ ಮಾಡುವಂಥದ್ದು, ಜನರೇ ಜನರಿಗೋಸ್ಕರ ಮಾಡಿರುವಂತಹ ಒಂದು ಸಂಸ್ಥೆ. ಜನರು ಅದರಲ್ಲಿರುವಂಥವರು ಯಾರು? ಈಗ ಸರಕಾರ ಅಂತ ನಾವು ಹೇಳ್ತೇವೆ, ಆ ಸರಕಾರದಲ್ಲಿ ಇರುವಂಥವ್ರು ಯಾರು? ಪ್ರಾಣಿಗಳ ಅಲ್ಲ ಅಲ್ಲ. ಸರಕಾರದಲ್ಲಿ ಕೂಡ ಯಾರನ್ನು ಇಟ್ಕೊಳ್ಳುವಂಥದ್ದು? ಸರಕಾರದಲ್ಲಿ ಇರುವವರು ಜನರುಗಳು, ಜನರು. ಈ ಜನರು ಇದ್ದಾಗಲೇ ಎಲ್ಲ ಕೂಡ ನಡೆದುಕೊಂಡು ಹೋಗಲಿಕ್ಕೆ ಸಾಧ್ಯ, ನಡೆಸಿಕೊಂಡು ಹೋಗಲಿಕ್ಕೆ ಸಾಧ್ಯ. ಆದ್ದರಿಂದ ಈ ಸರಕಾರ ಅಂತ ಹೇಳುವಂಥದ್ದು ಇದೆಯಲ್ಲ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎನ್ನುವಂಥ ಮೂರು ಅಂಗಗಳನ್ನು ಹೊಂದಿದೆ. ಆ ಅಂಗಗಳ ಮೂಲಕ ಕೆಲಸ ಕಾರ್ಯಗಳು ನಡೀತದೆ. ಈ ಕೆಲಸ ಕಾರ್ಯಗಳನ್ನೆಲ್ಲ ನಡೆಸಿಕೊಂಡು ಹೋಗುವಂತಹವರೇ ಜನರು, ನಾವುಗಳು, ನಮ್ಮೊಳಗೆ ನಾವು ಮಾಡಿಕೊಂಡಿರುವಂತಹ ಒಂದು ಸಂಸ್ಥೆ. ಇನ್ನು ನಾಲ್ಕನೇದಾಗಿ ಪರಮಾಧಿಕಾರ. ಏನು ಪರಮಾಧಿಕಾರ? ಪರಮಾಧಿಕಾರವು ರಾಜ್ಯದ ಒಂದು ವಿಶೇಷ ಲಕ್ಷಣ. ರಾಜ್ಯದ ಮೂಲಾಂಶಗಳಲ್ಲಿ ಪರಮಾಧಿಕಾರವು ಪ್ರಾಮುಖ್ಯತೆಯನ್ನು ಪಡೆದಿದೆ. ಉಳಿದೆಲ್ಲ ಮೂಲಾಂಶಗಳಿಂದಲೂ ಪರಮಾಧಿಕಾರ ಇಲ್ಲದಿದ್ದರೆ ರಾಜ್ಯವು ಅಸ್ತಿತ್ವಕ್ಕೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಪರಮ ಅಧಿಕಾರ ಬೇಕು. ಸಾರ್ವಭೌಮ ಎಂಬ ಪದವು ಎಲ್ಲರಿಗೋಸ್ಕರ ಎಲ್ಲರಿಗೋಸ್ಕರ ಮಾಡುವಂಥದ್ದು.
ಸಾರ್ವಭೌಮ ಅಧಿಕಾರವು ರಾಜ್ಯವನ್ನು ಇತರ ಸಂಘ ಸಂಸ್ಥೆಗಳಿಗಿಂತ ಪ್ರತ್ಯೇಕಿಸುತ್ತದೆ. ಪರಮಾಧಿಕಾರದ ಕಾರಣವಾಗಿ ರಾಜ್ಯದ ಆಜ್ಞೆ, ಆದೇಶ, ಕಾನೂನುಗಳು ಶ್ರೇಷ್ಠವಾಗ್ತದೆ. ಈ ಪರಮಾಧಿಕಾರದಿಂದಲೇ ಎಲ್ಲ ಕೂಡ ಶ್ರೇಷ್ಠವಾಗಿರುವಂಥದ್ದು. ಅಧಿಕಾರ ಇರ್ಬೋದು, ಆದೇಶ, ಆಜ್ಞೆ ಎಲ್ಲ ಪರಮಾಧಿಕಾರದಿಂದಲೇ ಹೆಚ್ಚಾಗಿರುವಂಥದ್ದು. ಇದು ನಿರಂಕುಶವಾದುದು, ಸರ್ವವ್ಯಾಪಿಯಾದುದು, ಅವಿಭಾಜ್ಯತೆ, ಅವರ್ಗೀಯವಾದುದು. ನೀವು ನೋಡಿ, ಪರಮಾಧಿಕಾರ ಅಂತ ಪಾಯಿಂಟ್ಸ್ ಬರೆದು ಅದರಲ್ಲಿ ಪುನಃ ಈ 4 ಪಾಯಿಂಟ್ಸ್ಗಳನ್ನು ಹಾಕಿ ಬರಿತಾ ಹೋಗಬೇಕು. ಆಗ ನಿಮಗೆ ಆ ಒಂದು ಪುಟವನ್ನು ಭರ್ತಿ ಮಾಡಲಿಕ್ಕೆ, ತುಂಬಿಸಲಿಕ್ಕೆ ಸಾಧ್ಯ ಆಗ್ತದೆ. ಪಾಯಿಂಟ್ಸ್ನ ಒಳಗೆ ಪಾಯಿಂಟ್ಸ್ಗಳನ್ನು ಹುಡುಕಿ ಬರೆದ್ರೆ ನಿಮಗೆ ಆದಷ್ಟು ಬೇಗ ಬರಿತಾ ಹೋಗ್ಬೋದು ಸ್ನೇಹಿತರೆ. ಇದಿಷ್ಟು ರಾಜ್ಯದ ಮೂಲಾಂಶಗಳಲ್ಲಿ ಬರುವಂಥದ್ದು ಮೇನ್ ಪಾಯಿಂಟ್ಸ್ ಇದಾಗಿದೆ. ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡ್ತಾ ಹೋದರೆ ಈ ಪಾಯಿಂಟ್ಸನ್ನು ಬರ್ಕೊಳ್ಳಿ. ರಾಜ್ಯದ ಮೂಲಾಂಶ ಅಂತ ಹೇಳಿ ಜನಸಂಖ್ಯೆ, ಭೂಪ್ರದೇಶ, ಸರಕಾರ, ಪರಮಾಧಿಕಾರ ಈ ಪಾಯಿಂಟ್ಸನ್ನು ಬರೆದು ಓದಿದ್ರೆ ಆಯಿತು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ವಿಷಯಗಳನ್ನು ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಧನ್ಯವಾದಗಳು ಸ್ನೇಹಿತರೆ.